ಅಮ್ಮ, ಇವತ್ತು ಯಾವ ಕತೆ ಹೇಳ್ತೀಯ?
ನಾನಿವತ್ತು ಆನೆ ಮತ್ತೆ ನರಿಯ ಕಥೆಯನ್ನು ಹೇಳ್ತೀನಿ, ಆಯ್ತಾ?
ಆಯಿತು.
ಒಂದು ಕಾಡಿನಲ್ಲಿ ಒಂದು ಆನೆ ವಾಸ ಮಾಡ್ತಾ ಇತ್ತು. ಅದೇ ಕಾಡಿನಲ್ಲಿ ತುಂಬ ನರಿಗಳು ಕೂಡ ವಾಸ ಮಾಡ್ತಾ ಇದ್ವು. ಆ ನರಿಗಳಿಗೆಲ್ಲ ಈ ಆನೆ ಮೇಲೊಂದು ಕಣ್ಣು. ಈ ಆನೆಯನ್ನು ಹೇಗಾದರೂ ಮಾಡ್ಕೊಲ್ಬೇಕು, ಇದನ್ನೇನಾದರೂ ಕೊಂದರೆ ನಮಗೆ ಅದ್ಭುತ ಭೋಜನ ಸಿಗುತ್ತೆ ಅಂತ ಅವೆಲ್ಲ ತಮ್ಮೊಳಗೆ ಮಾತಾಡ್ಕೊಳ್ತಿದ್ವು. ಅದೇ ಸಮಯಕ್ಕೆ ಅಲ್ಲೊಂದು ವಯಸ್ಸಾದಂಥ ನರಿ ಬರುತ್ತೆ. ಬಂದು ಹೇಳತ್ತೆ, ನೀವೇನು ಚಿಂತೆ ಮಾಡಬೇಡಿ, ಅದಕ್ಕೆಲ್ಲ ನಾನು ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳುತ್ತೆ. ಆ ವಯಸ್ಸಾದಂಥ ನರಿ ಒಂದು ಯೋಜನೆಯನ್ನು ಮಾಡುತ್ತೆ. ಆ ಯೋಜನೆಗೆ ತಕ್ಕಂತೆ ಎಲ್ಲ ನರಿಗಳು ಸೇರಿ ಒಂದು ಗುಂಡಿಯನ್ನು ತೋಡಿ ಅದರ ಮೇಲ್ಗಡೆಯಿಂದ ಕಟ್ಟಿಗೆ, ಎಲೆ ಎಲ್ಲವನ್ನ ಮುಚ್ಚಿ ಇಟ್ಟಿರ್ತವೆ. ಮರುದಿನ ಏನು ಮಾಡುತ್ತೆ, ಆ ವಯಸ್ಸಾದಂತಹ ನರಿ ಆನೆ ಹತ್ರ ಹೋಗುತ್ತೆ. ಹೋಗಿ ಪ್ರಾರ್ಥನೆ ಮಾಡ್ಕೊಳ್ಳುತ್ತೆ, ಗಜರಾಜ, ನಮ್ಮ ನರಿಗಳ ಗುಂಪಿಗೆ ಒಬ್ಬ ರಾಜ ಬೇಕಾಗಿದ್ದ, ಅದಕ್ಕೆ ನಾನು ನಿನ್ನ ಹತ್ರ ಬಂದಿದ್ದೀನಿ. ನೀನು ಸ್ವರೂಪದಲ್ಲೂ ಕೂಡ ತುಂಬ ಚೆನ್ನಾಗಿದೀಯ, ನಿನ್ನ ಗಾತ್ರನೂ ಕೂಡ ಅದ್ವಿತೀಯವಾದಂಥದ್ದು, ಹಾಗೆ ನಿನ್ನ ಸಾಮರ್ಥ್ಯದ ಬಗ್ಗೆ ಮಾತಾಡೋ ಹಾಗೇ ಇಲ್ಲ, ಅತ್ಯಂತ ಬಲಶಾಲಿ ನೀನು. ಆದ್ರಿಂದ ದಯವಿಟ್ಟು ನೀನೇ ನಮ್ಮ ರಾಜನಾಗಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ಳುತ್ತೆ. ಈ ಆತ್ಮ ಪ್ರಶಂಸೆಯನ್ನ ಕೇಳಿ ಆ ಗಜರಾಜನಿಗೆ, ಆನೆಗೆ ತುಂಬ ಖುಷಿ ಆಗ್ಬಿಡತ್ತೆ. ಅದೇ ರೀತಿ ತುಂಬ ಜಂಬನೂ ಬಂದ್ಬಿಡತ್ತೆ. ಸರಿ ಸರಿ, ಹಾಗಿದ್ರೆ ನಾನು ತುಂಬ ಬಲಶಾಲಿಯಲ್ಲ, ನಾನು ನಿಮ್ಮ ರಾಜನಾಗ್ತೀನಿ ಅಂತ ಹೇಳಿ ಒಪ್ಕೊಂಡು ಹೊರಟೇ ಬಿಡತ್ತೆ ನರಿಗಳ ಗುಂಪಿನ ರಾಜನಾಗ್ಲಿಕ್ಕೆ. ಇದೇ ರೀತಿ ದಾರಿಯಲ್ಲಿ ಹೋಗ್ತಾ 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 ಇರಬೇಕಾದ್ರೆ ಒಂದು ದೊಡ್ಡ ಗುಂಡಿಲಿ ಬಿದ್ದೇ ಬಿಡತ್ತೆ. ಆ ನರಿಗಳೆಲ್ಲ ಒಂದು ಗುಂಡಿ ಮಾಡಿ ಮುಚ್ಚಿಟ್ಟಿದ್ವಲ್ಲ, ಆ ಗುಂಡಿಲಿ ಆನೆ ಬಿದ್ದು ಬಿಡತ್ತೆ.
ಇದೇ ಸಮಯಕ್ಕೆ ಕಾಯ್ತಿದ್ದಂಥ ಎಲ್ಲ ನರಿಗಳು ಬಂದು ಆ ಆನೆಯ ಮೇಲೆ ಆಕ್ರಮಣ ಮಾಡಿ ಆ ಆನೆಯನ್ನ ಕೊಂದು ಸುಖವಾಗಿ ಎಲ್ಲರೂ ಅದ್ಭುತ ಭೋಜನವನ್ನ ತಿಂದ್ಬಿಡ್ತವೆ. ಆದ್ರಿಂದ ಮಕ್ಕಳೇ, ಯಾವತ್ತೂ ಆತ್ಮಪ್ರಶಂಸೆಗೆ ಬಲಿಯಾಗಬಾರ್ದು. ಆತ್ಮಪ್ರಶಂಸೆ ಯಾರಾದರೂ ಮಾಡಿದ್ರು ಅಂತಾದರೆ ಅದರಿಂದ ಜಂಬನೂ ಪಡಬಾರ್ದು, ಅಹಂಕಾರನೂ ಪಡಬಾರ್ದು ಅನ್ನೋದೇ ಇದರ ನೀತಿ. ತಿಳಿತಲ್ಲ?
ಮತ್ತೊಂದು ಕಥೆಯ ಜೊತೆಗೆ ಮತ್ತೆ ಸಿಗೋಣ. ಬಾಯ್.
Enjoy more stories by like, share and subscribing our channel. ChilToon.